ಹಲೋ ನಮಸ್ಕಾರ. ಥಿಯೇಟರ್ಗೆ ರಿಲೀಸ್ ಆಗಿ ಒಂದು ತಿಂಗಳು ಆಗುವುದಕ್ಕಿಂತ ಮೊದಲೇ OTTಗೆ ರಿಲೀಸ್ ಆಗುತ್ತಾ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾ. ಹಾಗೆಯೇ ರಜನಿಕಾಂತ್ ಶಿವಣ್ಣ ಕೊಂಬೋದ ಜೈಲರ್ ಸಿನಿಮಾದ ಎರಡನೇ ಭಾಗದ ಅನೌನ್ಸ್ಮೆಂಟ್ ಜನವರಿ 14ಕ್ಕೆ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕನ್ನಡದಿಂದ ಸಂಕ್ರಾಂತಿ ಪ್ರಯುಕ್ತ ರಿಲೀಸ್ ಆಗಿರುವ ಚೂಮಂತರ್ ಎನ್ನುವ ಸಿನಿಮಾಕ್ಕೆ ಇದೀಗ ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಕೂಡ ಹೆಚ್ಚಿದ್ದು, ಇದೀಗ ಲಿಮಿಟೆಡ್ ಸ್ಕ್ರೀನ್ನಲ್ಲಿ ಸಿನಿಮಾವು ರಿಲೀಸ್ ಆದರೂ ಕೂಡ ಸಿನಿಮಾಕ್ಕೆ ರಿಲೀಸ್ ಆದ ಹೆಚ್ಚಿನ ಕಡೆಯಲ್ಲಿ ಹೌಸ್ಫುಲ್ ಶೋಸ್ಗಳೇ ಕಂಡು ಬರ್ತಾ ಇದೆ. ಮುಂದಕ್ಕೆ ಸಿನಿಮಾದ ಸ್ಕ್ರೀನ್ ಕೌಂಟ್ ಹೆಚ್ಚಾಗುವ ಸಾಧ್ಯತೆಗಳು ಕೂಡ ಇದೆ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಶರಣ್ ಅವರೊಂದಿಗೆ ಅದಿತಿ ಪ್ರಭುದೇವ್ ಚಿಕ್ಕಣ್ಣ ಕಾಣಿಸಿಕೊಂಡಿದ್ದಾರೆ. ಕರ್ವ ಖ್ಯಾತಿಯ ನವನೀತ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಹಾರರ್ ಥ್ರಿಲ್ಲರ್ ಜಾನರ್ನಲ್ಲಿ ರಿಲೀಸ್ ಆಗಿರುವ ಸಿನಿಮಾವಾಗಿದೆ ಈ ಸಿನಿಮಾ. ಆಶಿಕಾ ರಂಗನಾಥ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದ ಹೊಸದಾದ ತಮಿಳು ಚಿತ್ರವಾಗಿದೆ ಮಿಸ್ you ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಸಿದ್ಧಾರ್ಥ್ ನಟಿಸಿದ್ದು, ಈ ಸಿನಿಮಾದ ತಮಿಳು ವರ್ಷನ್ ಇದೀಗ OTT release ಕೂಡ ನಡೆಸಿದೆ. ಈ ಸಿನಿಮಾವು ಥಿಯೇಟರ್ಗಳಲ್ಲಿ ಅಷ್ಟು ದೊಡ್ಡ ಸದ್ದನ್ನು ಮಾಡಲು ಸಾಧ್ಯವಾಗಿರಲಿಲ್ಲ. ಇನ್ನು ತಮಿಳಿನಿಂದ ಸಂಕ್ರಾಂತಿ ಪ್ರಯುಕ್ತ ಹೊಸದಾದ ಸಿನಿಮಾವು ರಿಲೀಸ್ ಆಗಿದ್ದು, ಮದಗಜ ರಾಜ ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ಸಿನಿಮಾವು ಶೂಟಿಂಗ್ ನಡೆದು 8-10 ವರ್ಷಗಳೇ ಕಳೆದಿತ್ತು. ಆದರೆ ರಿಲೀಸ್ ಆಗಲು ಬಾಕಿ ಇತ್ತು. ಆದರೆ ಇದೀಗ ಸಿನಿಮಾವು ರಿಲೀಸ್ ಆಗಿದ್ದು, ರಿಲೀಸ್ ಆಗಿ ಇದೀಗ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಸುಂದರ್ ಸಿ ಎನ್ನುವರು ಸಿನಿಮಾವನ್ನು ನಿರ್ದೇಶನ ಕೂಡ ಮಾಡಿದ್ದಾರೆ. ಇನ್ನು ಕನ್ನಡದಿಂದ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಜಸ್ಟ್ ಮ್ಯಾರಿಡ್ ಎನ್ನುವ ಸಿನಿಮಾ. ಈ ಸಿನಿಮಾವು ಕೆಲವೇ ದಿನಗಳಲ್ಲಿ ಥಿಯೇಟರ್ಗೆ ರಿಲೀಸ್ ಆಗಲು ಇದೀಗ ಸಜ್ಜುಗೊಳ್ತಾ ಇದ್ದು, ಸಿನಿಮಾದ ಹೊಸದೊಂದು ಹಾಡನ್ನು ಜನವರಿ 14ಕ್ಕೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾಕ್ಕೆ ಅಜನೀಶ್ ಲೋಕನಾಥ್ ಅವರು ಸಂಗೀತ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ತೆಲುಗಿನಿಂದ ಹೊಸದಾಗಿ ಸಂಕ್ರಾಂತಿ ಪ್ರಯುಕ್ತ ಡಾಕು ಮಹಾರಾಜ್ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ಸಿನಿಮಾಕ್ಕೆ ಇದೀಗ ರಿಲೀಸ್ ಆದಲ್ಲಿ ಒಂದು ಆವರೇಜ್ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಆಸ್ ಯೂಶುವಲ್ ತೆಲುಗು ಪ್ರದೇಶಗಳಲ್ಲಿ ಸಿನಿಮಾಕ್ಕೆ ದೊಡ್ಡ ರೆಸ್ಪಾನ್ಸ್ ಅಂತೂ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇನ್ನು ಹೊಸದಾಗಿ ರಜನಿಕಾಂತ್, ಶಿವಣ್ಣ, ಮೋಹನ್ಲಾಲ್ ಕೊಂಬೋದಲ್ಲಿ ಬರ್ತಾ ಇರುವ ಒಂದು ನಿರೀಕ್ಷೆಯ ಚಿತ್ರವಾಗಿದೆ ನೆಲ್ಸನ್ ನಿರ್ದೇಶನದ ಜೈಲರ್ ಸಿನಿಮಾದ ಎರಡನೇ ಭಾಗ. ಜೈಲರ್ ಚಿತ್ರದ ಮೊದಲ ಭಾಗ ರಿಲೀಸ್ ಆಗಿ ದೊಡ್ಡ ಸದ್ದನ್ನು ಮಾಡುವಲ್ಲಿ ಸಕ್ಸಸ್ ಆಗಿತ್ತು. ಆ ಬಳಿಕ ಸಿನಿಮಾದ ಪ್ರೀಕಲ್ ಹಾಗೆ ಸ್ವೀಕಲ್ ಕಥೆಯಾಗಿ ಇದೀಗ ಎರಡನೇ ಭಾಗ ಬರ್ತಾ ಇದ್ದು, ಸಿನಿಮಾವು ಕೆಲವೇ ದಿನಗಳಲ್ಲಿ ಸೆಟ್ಟೇರಲಿದೆ. ಇದೀಗ ಸಿನಿಮಾದ ಅನೌನ್ಸ್ಮೆಂಟ್ ಅನ್ನು ಸಿನಿಮಾ ತಂಡವು ಮಾಡಲು ತಯಾರಿ ನಡೆಸಿದ್ದು, ಈ ಬರುವ ಜನವರಿ 14ಕ್ಕೆ ಸಿನಿಮಾದ ಅಪ್ಡೇಟ್ ಅನ್ನು ಕೊಡುವುದಾಗಿ ಸನ್ ಪಿಕ್ಚರ್ಸ್ ಅವರು ಕನ್ಫರ್ಮ್ ಮಾಡಿದ್ದಾರೆ. ಬಹುತೇಕ ಸಿನಿಮಾದ ಪ್ರೋಮೋದೊಂದಿಗೆ ಸಿನಿಮಾದ ಅನೌನ್ಸ್ಮೆಂಟ್ ಮಾಡಲು ಸಿನಿಮಾ ತಂಡವು ಇದೀಗ ತಯಾರಿಯನ್ನು ಕೂಡ ನಡೆಸಿದ್ದಾರೆ. ಸಿನಿಮಾದ ಮೊದಲ ಭಾಗ ಬರೋಬ್ಬರಿ 600 ಕೋಟಿ ಗಡಿಯನ್ನು ಕೂಡ ದಾಟಿತ್ತು. ಇನ್ನು ಕಿಚ್ಚ ಸುದೀಪ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿರುವ ಸಿನಿಮಾವಾಗಿದೆ ಮ್ಯಾಕ್ಸ್ ಎನ್ನುವ ಸಿನಿಮಾ. ಮ್ಯಾಕ್ಸ್ ಎನ್ನುವ ಸಿನಿಮಾಕ್ಕೆ ಇವತ್ತು ಥಿಯೇಟರ್ಗೆ ರಿಲೀಸ್ ಆದ 19ನೇ ದಿವಸ ಕೂಡ ಒಂದೊಳ್ಳೆಯ ಕಲೆಕ್ಷನ್ ಅನ್ನು ಥಿಯೇಟರ್ಗಳಲ್ಲಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದೆ. ಈಗಾಗಲೇ ಸಿನಿಮಾವು ಬಾಕ್ಸ್ ಆಫೀಸಿನಿಂದ 63 ಕೋಟಿ ಗಡಿಯನ್ನು ಕೂಡ ದಾಟಿದೆ. ಸಿನಿಮಾವು ಕರ್ನಾಟಕದಾದ್ಯಂತ ಒಂದು ದೊಡ್ಡ ಸದ್ದನ್ನೇ ಮಾಡಿದ್ದು, ಇದುವರೆಗೂ ಈ ಸಿನಿಮಾವು ಬುಕ್ ಮೈ ಶೋನಲ್ಲಿ ಬರೋಬ್ಬರಿ 8 ಲಕ್ಷ ಟಿಕೆಟ್ಗಳು ಮಾರಾಟಗೊಂಡಿತ್ತು.
ಇದೀಗ ಈ ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸದ್ದನ್ನೇ ಮಾಡ್ತಾ ಇರುವ ಬೆನ್ನಲ್ಲೇ ಸಿನಿಮಾದ OTT release ಆಗಲಿದೆ ಎನ್ನುವ ರೂಮರ್ಗಳು ಇದೀಗ ಕೇಳಿ ಬರ್ತಾ ಇದೆ. ಕೇಳಿ ಬರ್ತಾ ಇರುವ ಮಾಹಿತಿಯ ಪ್ರಕಾರ ಚಿತ್ರದ OTT release ಮುಂದಿನ ವಾರ ನಡೆಯುವ ಸಾಧ್ಯತೆಗಳಿವೆ. ಆದರೆ ನನ್ನ ಪ್ರಕಾರ ರಿಲೀಸ್ ಆಗುವ ಸಾಧ್ಯತೆಗಳು ಕಡಿಮೆ ಇದೆ. ಮುಂದಿನ ವಾರ ರಿಲೀಸ್ ಆಗದೇ ಇದ್ರೂ ಕೂಡ ಜನವರಿ ತಿಂಗಳ ಅಂತ್ಯವಾಗುವುದರೊಳಗೆ ಮ್ಯಾಕ್ಸ್ ಎನ್ನುವ ಸಿನಿಮಾವು ಬಹುತೇಕ OTT release ನಡೆಸಲಿದೆ. ಸಿನಿಮಾವನ್ನು ಡೆಬ್ಯೂಟೆಂಟ್ ನಿರ್ದೇಶಕ ವಿಜಯ್ ಕಾರ್ತಿಕೇಯ ಎನ್ನುವವರು ನಿರ್ದೇಶನ ಮಾಡಿದರು. ಸಿನಿಮಾದ OTT ರೈಟ್ಸನ್ನು ಅಮೆಜಾನ್ ಪ್ರೈಮ್ ವಿಡಿಯೋ ಪಡೆದುಕೊಂಡಿದೆ. ಇನ್ನು ಕನ್ನಡದಿಂದ ಜನವರಿ 24ಕ್ಕೆ 3 ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಮೊದಲನೇದು ರಿಷಿ ಅಭಿನಯದ Rudra Garuda Purana ಎನ್ನುವ ಸಿನಿಮಾ. ಇದು ಒಂದು ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಚಿತ್ರವಾಗಿದ್ದು, ಈಗಾಗಲೇ ಸಿನಿಮಾದ ಟೀಸರ್, ಹಾಡುಗಳು ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದೆ. ಅದರ ಜೊತೆಗೆ ದಿನಕರ್ ತೂಗುದೀಪ್ ನಿರ್ದೇಶನದ ರಾಯಲ್ ಎನ್ನುವ ಸಿನಿಮಾ ಕೂಡ ಜನವರಿ 24ಕ್ಕೆ ರಿಲೀಸ್ ಆಗ್ತಾ ಇದೆ. ವಿರಾಟ್ ಅವರು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಇದು ದಿನಕರ್ ತೂಗುದೀಪ್ ನಿರ್ದೇಶನದ ಸಿನಿಮಾವಾದ್ದರಿಂದ ಸಿನಿಮಾದ ಮೇಲೆ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಈ ಸಿನಿಮಾವನ್ನು ಜಯಣ್ಣ ಫಿಲ್ಮ್ಸ್ ಅವರು ನಿರ್ಮಾಣ ಕೂಡ ಮಾಡಿದ್ದಾರೆ. ಇನ್ನು ಜನವರಿ 24ಕ್ಕೆ ಕನ್ನಡದಿಂದ ರಿಲೀಸ್ ಆಗ್ತಾ ಇರುವ ಮತ್ತೊಂದು ನಿರೀಕ್ಷೆಯ ಮೂರನೇ ಸಿನಿಮಾವಾಗಿದೆ ಚಿಕ್ಕಣ್ಣ ಅಭಿನಯದ Forest ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಗುರುನಂದನ್, ಅನೀಶ್ ಮತ್ತಿತರ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಈ ಸಿನಿಮಾದ ಟ್ರೈಲರ್ ಇತ್ತೀಚೆಗೆ ರಿಲೀಸ್ ಆಗಿ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. Choomantar ಸಿನಿಮಾದೊಂದಿಗೆ ಆರಂಭವಾದ ಕನ್ನಡದ ಈ ವರ್ಷದ ಬಾಕ್ಸ್ ಆಫೀಸ್ ಓಟ ಈ ಸಿನಿಮಾಗಳಲ್ಲೂ ಕೂಡ ಒಳ್ಳೆಯ ಸಕ್ಸಸ್ ಕೊಡುವ ಎಲ್ಲ ಸಾಧ್ಯತೆಗಳು ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈ ಮೂರು ಸಿನಿಮಾಗಳಲ್ಲಿ ನೀವು ಯಾವ ಸಿನಿಮಾವನ್ನು ನೋಡಲು ಕಾತುರದಿಂದ ಕಾಯ್ತಾ ಇದ್ದೀರಿ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಕನ್ನಡದಿಂದ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಅನಾಮಧೇಯ ಅಶೋಕ್ ಕುಮಾರ್ ಎನ್ನುವ ಸಿನಿಮಾ. ಇದು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಿಶೋರ್ ಕುಮಾರ್ ಅವರು ನಟಿಸಿದ್ದು, ಈ ಸಿನಿಮಾವು ಫೆಬ್ರವರಿ 7ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಇದೀಗ ಸಿನಿಮಾ ತಂಡವು ಸಿನಿಮಾದ ಹೊಸದೊಂದು ಟೀಸರ್ ಅನ್ನು ರಿಲೀಸ್ ಮಾಡಿದ್ದು, ಟೀಸರ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಈ ಸಿನಿಮಾವನ್ನು ಕರ್ನಾಟಕದಾದ್ಯಂತ ಜನನಿ ಪಿಕ್ಚರ್ಸ್ ಎಂಬುವರು ವಿತರಣೆ ಕೂಡ ಮಾಡ್ತಿದ್ದಾರೆ. ರಾಮ್ ಚರಣ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿರುವ ಗೇಮ್ ಚೇಂಜರ್ ಎನ್ನುವ ಸಿನಿಮಾಕ್ಕೆ ಮೂರನೇ ದಿವಸ ಸ್ಕ್ರೀನ್ ಕೌಂಟ್ನಲ್ಲಿ ದೊಡ್ಡ ಮಟ್ಟಿನ ಹಿನ್ನಡೆ ಕಂಡು ಬಂದಿದೆ. ಕರ್ನಾಟಕದಲ್ಲೂ ಕೂಡ ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಕಡಿಮೆಯಾಗಿದ್ದು, ಸಿನಿಮಾ ತಂಡವು ಮೊದಲಿಗೆ ಎಕ್ಸ್ಪೆಕ್ಟ್ ಮಾಡಿದಷ್ಟು ಸದ್ದನ್ನು ಮಾಡಲು ಥಿಯೇಟರ್ಗಳಲ್ಲಿ ಸಾಧ್ಯವಾಗ್ತಾ ಇಲ್ಲ. ರಾಮ್ ಚರಣ್ ಅಭಿಮಾನಿಗಳು ಮತ್ತಿತರ ಕಮರ್ಷಿಯಲ್ ಅಭಿಮಾನಿಗಳು ಮಾತ್ರ ಸಿನಿಮಾವನ್ನು ಇದೀಗ ನೋಡಲು ಹೋಗ್ತಾ ಇದ್ದು, ಹೆಚ್ಚಾಗಿ ಸಿನಿಮಾಕ್ಕೆ ನೆಗೆಟಿವ್ ರೆಸ್ಪಾನ್ಸೇ ಪ್ರೇಕ್ಷಕರಿಂದ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಶಂಕರ್ ಅವರ ಕೆರಿಯರ್ನಲ್ಲಿ ಮತ್ತೊಂದು ದೊಡ್ಡ ಮಟ್ಟಿನ ಸೋಲಿನತ್ತ ಈ ಸಿನಿಮಾವು ಸಾಗ್ತಾ ಇದೆ. ಈಗಾಗಲೇ ನಿರ್ಮಾಪಕರು ತಿಳಿಸಿದಂತೆ ಸಿನಿಮಾಕ್ಕೆ ಸರಿಸುಮಾರು 400-500 ಕೋಟಿ ಬಜೆಟ್ ಕೂಡ ಇದೆ. ಸಿನಿಮಾವು ಇದೀಗ 9 ನಿಮಿಷಗಳ ಕಾಲ ಕಟ್ಟಾಗಿ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ಸಿನಿಮಾದ OTT ರೈಟ್ಸ್ ಅನ್ನು ಅಮೆಜಾನ್ ಪ್ರೈಮ್ ವಿಡಿಯೋ ಪಡೆದುಕೊಂಡಿದ್ದು, ಫೆಬ್ರವರಿ ತಿಂಗಳಿನಲ್ಲಿ ಈ ಸಿನಿಮಾದ OTT release ನಡೆಯಲು ಪ್ಲಾನ್ ಅನ್ನು ಕೂಡ ಮಾಡಲಾಗಿದೆ.
ಇನ್ನು ಪ್ರಜ್ವಲ್ ದೇವರಾಜ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಘನ ಎನ್ನುವ ಸಿನಿಮಾವನ್ನು ಜನವರಿ 31ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಈಗಾಗಲೇ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದು, ಇದೀಗ ಸಿನಿಮಾದ ಟ್ರೈಲರ್ ಅನ್ನು ಸಿನಿಮಾ ತಂಡವು ಕೆಲವೇ ದಿನಗಳಲ್ಲಿ ರಿಲೀಸ್ ಮಾಡ್ತಿದ್ದಾರೆ. ತಮಿಳು ನಟ ತಲಪತಿ ವಿಜಯ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಅವರ ಕೆರಿಯರ್ನ ಕೊನೆಯ ಸಿನಿಮಾ ತಲಪತಿ 69 ಎನ್ನುವ ಸಿನಿಮಾದ ಅನೌನ್ಸ್ಮೆಂಟ್ ಈಗಾಗಲೇ ಬರಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಮುಂದೂಡಿದ್ದಾರೆ. ಆದರೆ ಜನವರಿ ತಿಂಗಳಿನಲ್ಲಿ ಈ ಸಿನಿಮಾದ ಅನೌನ್ಸ್ಮೆಂಟ್ ಅಂದರೆ ಟೈಟಲ್ ಅನೌನ್ಸ್ಮೆಂಟ್ ಬರ್ತಾ ಇದೆ ಎನ್ನುವ ಮಾಹಿತಿಗಳು ಇದೀಗ ಕೇಳಿ ಬರ್ತಾ ಇದೆ. ಸಿನಿಮಾದಲ್ಲಿ ಪೂಜಾ ಹೆಗ್ಡೆ, ಬಾಬಿ ಡಿಯೋಲ್ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದು, ಈ ಸಿನಿಮಾವು ಈ ವರ್ಷದ ದೀಪಾವಳಿ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ. ಎಚ್ ವಿನೋದ್ ನಿರ್ದೇಶನದಲ್ಲಿ ಈ ಸಿನಿಮಾವು ಕೂಡ ತಯಾರಾಗಿದೆ. ಇನ್ನು ತಮಿಳು ನಟ ಸೂರ್ಯ ಅವರ ಕೆರಿಯರ್ನ ಹೊಸದಾದ ಸಿನಿಮಾ, ಅವರ ಕೆರಿಯರ್ನ 45ನೇ ಸಿನಿಮಾದ ಶೂಟಿಂಗ್ ಇದೀಗ ನಡೀತಾ ಇದೆ. ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ತ್ರಿಷಾ ನಟಿಸುವುದಾಗಿ ಈಗಾಗಲೇ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದು, ಸಿನಿಮಾಕ್ಕೆ ಪೇಟೈಕಾರನ್ ಎನ್ನುವ ಟೈಟಲ್ ಅನ್ನು ಸಿನಿಮಾ ತಂಡವು ಇಡುವ ಸಾಧ್ಯತೆಗಳಿವೆ. ಸಿನಿಮಾದಲ್ಲಿ ಮತ್ತೊಂದು ಪ್ರಮುಖ ಪಾತ್ರದಲ್ಲಿ ನಿರ್ದೇಶಕರಾಗಿರುವ ಆರ್.ಜೆ ಬಾಲಾಜಿ ಅವರು ಕೂಡ ನಟಿಸ್ತಾ ಇದ್ದಾರೆ. ಸಿನಿಮಾದ ಟೈಟಲ್ ಅನೌನ್ಸ್ಮೆಂಟ್ ಇದೀಗ ಕೆಲವೇ ದಿನಗಳಲ್ಲಿ ಸಿನಿಮಾ ತಂಡದ ಕಡೆಯಿಂದ ಬರ್ತಾ ಇದೆ. ಇನ್ನು ಅಲ್ಲು ಅರ್ಜುನ್ ಅವರ ಹೊಸದಾದ ಸಿನಿಮಾ ಪುಷ್ಪ ಸಿನಿಮಾದ ಎರಡನೇ ಭಾಗ ಥಿಯೇಟರ್ಗಳಲ್ಲಿ 1831 ಕೋಟಿ ಕಡೆಯ ಕಲೆಕ್ಷನ್ ಅನ್ನು ಈಗಾಗಲೇ ದಾಟಿದೆ ಅಂತ ಸಿನಿಮಾ ತಂಡವು ಪೋಸ್ಟರ್ ಮೂಲಕ ಕನ್ಫರ್ಮ್ ಮಾಡಿದ್ರು. ಆದರೆ ಸಿನಿಮಾವು ನಿಜವಾಗಿಯೂ 1700 ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ದಾಟಿದೆ ಅಂತ ಮಾಹಿತಿಗಳು ಕೂಡ ಇದೆ. ಇದೀಗ ಪುಷ್ಪ ಸಿನಿಮಾದ ಎರಡನೇ ಭಾಗದ ಸದ್ದು ಇನ್ನೂ ಕೂಡ ನಿಂತಿಲ್ಲ. ಈ ಸಿನಿಮಾವು ಇಷ್ಟು ದೊಡ್ಡ ಕಲೆಕ್ಷನ್ ಅನ್ನು ಮಾಡಲು ಕಾರಣ ನಾರ್ತ್ ಇಂಡಿಯನ್ ಬಾಕ್ಸ್ ಆಫೀಸ್. ಸಿನಿಮಾವು ನಾರ್ತ್ ಇಂಡಿಯನ್ ಬಾಕ್ಸ್ ಆಫೀಸ್ನಲ್ಲಿ ಕ್ಲಿಕ್ ಆಗಿದ್ದರಿಂದ ದೊಡ್ಡ ಸದ್ದನ್ನು ಮಾಡಲು ಸಾಧ್ಯವಾಗಿದೆ. ಸಿನಿಮಾವು ನಾರ್ತ್ ಇಂಡಿಯಾ ಬಾಕ್ಸ್ ಆಫೀಸ್ನಿಂದ ಮಾತ್ರವೇ ಬರೋಬ್ಬರಿ 800 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡ್ತಾ ಇದ್ದು, ಕರ್ನಾಟಕ ಸೇರಿದಂತೆ ಉಳಿದಂತೆ ಎಲ್ಲ ಹೆಚ್ಚಿನ ಕಡೆಯಲ್ಲೂ ಕೂಡ ಸಿನಿಮಾದ ಸ್ಕ್ರೀನ್ ಕೌಂಟ್ ಕಡಿಮೆಯಾಗಿ ವಾಶ್ ಔಟ್ ಆಗ್ತಾ ಬರ್ತಾ ಇದ್ರೂ ಕೂಡ ನಾರ್ತ್ ಇಂಡಿಯಾದಲ್ಲೂ ಕೂಡ ಇನ್ನೂ ಕೂಡ ಸಿನಿಮಾ ಓಡ್ತಾ ಇದೆ. ಆದ್ದರಿಂದಲೇ ಸಿನಿಮಾದ ಹೊಸದಾದ ವರ್ಷನ್ 20 ನಿಮಿಷಗಳನ್ನು ಸೇರಿಸಿ ಈ ಬರುವ ಜನವರಿ 17ರಿಂದ ಸಿನಿಮಾ ತಂಡವು ರಿಲೀಸ್ ಮಾಡ್ತಿದ್ದಾರೆ. ಇದು ಸಿನಿಮಾದ ಕಲೆಕ್ಷನ್ಗೆ ಇನ್ನೂ ಕೂಡ ಬೂಸ್ಟ್ ಕೊಡುವ ಎಲ್ಲ ಸಾಧ್ಯತೆಗಳಿವೆ. ಆದ್ದರಿಂದಲೇ ಸಿನಿಮಾವು ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗಿ ಒಂದು ದೊಡ್ಡ ಕಲೆಕ್ಷನ್ ಅನ್ನೇ ಮಾಡುವುದರಲ್ಲಿ ಸಂಶಯವಿಲ್ಲ. ಈ ಸಿನಿಮಾದ OTT release ಸದ್ಯಕ್ಕೆ ನಡೆಯುವ ಚಾನ್ಸಸ್ ಕಡಿಮೆ ಇದೆ.